ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಇದ್ದೀನಿ ಅಂದರೆ Rajatha Complex ಅಲ್ಲಿ ಸೂಪರ್ ಆಗಿರುವಂಥ ಸೀರೆ ಅಂಗಡಿ ಎಲ್ಲರಿಗೂ ಗೊತ್ತು, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರು. ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥ ವೆರೈಟಿ ನನಗೆ ತುಂಬ ಇಷ್ಟ ಆಯಿತು. ಯಾಕಪ್ಪ ಅಂದರೆ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರುವಂತಹ ಬಡ್ಜೆಟ್ ಫ್ರೆಂಡ್ಲಿ ಸೆಮಿ ಕಂಚಿ ರೇಷ್ಮೆ ಸೀರೆಗಳು. ನೋಡುವಾಗ ವಾವ್, ಇದೆಲ್ಲ ಇಷ್ಟು ಕಡಿಮೆ ಪ್ರೈಸ್ಗೆ ಸಿಕ್ಬಿಡುತ್ತಾ ಅಂತ ಹೇಳಿ ಎಲ್ಲರೂ ಆಶ್ಚರ್ಯ ಪಡಬೇಕು. ಅಷ್ಟು ಒಳ್ಳೆ ಕ್ವಾಲಿಟಿಯಲ್ಲಿ ಸೂಪರ್ ಡೂಪರ್ ಸೀರೆಗಳು ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲಾನು ಬಂದ್ಬಿಟ್ಟು ಟಾಪ್ ನಾಚ್ ಆಗಿದೆ ರೀ. ಯಾರು ಬೇಕಾದ್ರೂ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನನ್ನ ಇನ್ನೂ ಒಂದು ವಿಷಯ ಹೇಳಬೇಕು ಅಂದರೆ, Kanchi Co Shubhalakshmi Silks and Kanchi Co Keerthi Shubhalakshmi Silks ಎರಡು ಸ್ಟೋರು Rajatha Complex ಅಲ್ಲಿ ಲೊಕೇಟ್ ಆಗಿರುತ್ತೆ. ಅಂಡ್ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರು. ಇದು ಇದೇ Rajatha Complex ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಲೊಕೇಟ್ ಆಗಿರುತ್ತೆ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳದೆ ಕರೆಕ್ಟಾಗಿ ನಾನು ತೋರಿಸುವಂತ ಅಂಗಡಿ ಮಾತ್ರನೇ ವಿಸಿಟ್ ಮಾಡಿ, ಸೊ that ಹೊಸ ಹೊಸ ಆಫರ್ಸ್ಗಳು, ಹೊಸ ಹೊಸ ವೆರೈಟೀಸ್ಗಳಲ್ಲಿ ನಿಮಗೆ ಇಲ್ಲಿ ಅವೈಲೇಬಲ್ ಇರುತ್ತೆ. ಓಕೆನಾ? ಸೊ ಇನ್ನೇನಾದರೂ ಹೇಳಬೇಕಾ? ಹೇಳಬೇಕು ಅಂದರೆ ಎಸ್, ಕಸ್ಟಮರ್ ಸರ್ವಿಸ್ ಇಲ್ಲಿ ಸೂಪರ್ ಆಗಿರುತ್ತೆ. ನನ್ನ ಮಾತನ್ನ ನೀವು ನಂಬಕ್ಕೆ ಹೋಗದೆ ಹೋಗಬೇಡಿ, ನೀವು ಸ್ವತಃ ನೀವೇ ಹೋಗಿ, ಟ್ರಸ್ಟ್ ಮೈ. ತುಂಬ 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 ಸೂಪರ್ ಆಗಿರುತ್ತೆ ಸರ್ವೀಸು. ಸೊ ನಿಮಗೆ ಅಂಗಡಿಗೆ ಹೋದರೆ ಗೊತ್ತಾಗುತ್ತೆ. ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಇಲ್ಲೇ ಆರಿ ವರ್ಕು, ಬ್ಲೌಸ್ ಸ್ಟಿಚಿಂಗು ಎಲ್ಲ ಕೂಡ ಮಾಡಿಕೊಡ್ತಾರೆ. ಅದು ಕೂಡ ಅಷ್ಟೇ ಸಖತ್ ಪರ್ಫೆಕ್ಟ್ ವರ್ಕ್ ಆಗಿರುತ್ತೆ. ನಾನು ಪರ್ಸ್ನಲ್ ಆಗಿ ಚೆಕ್ ಮಾಡಿ ಹೇಳ್ತಾ ಇದ್ದೀನಿ.
ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಹೆಲ್ತ್ ಬೇರೆ ಪಾಪ ನಿಮ್ಗೆ ಇದಾಗಿತ್ತು, ಹೇಗಿದ್ದೀರಾ?
ಹಾ, ಓಕೆ ಸರ್, ನಾನು ಓಕೆ.
ಚೆನ್ನಾಗಿರಿ ಮೇಡಮ್, ನೀವು ಚೆನ್ನಾಗಿದ್ರೆ ನಾವು ಖುಷಿಯಾಗಿರ್ತೀವಿ.
Thank you sir, it's means a lot to me. ಈ ಥರ ಎಲ್ಲ ಕೇಳಬೇಕಾದ್ರೆ.
ಇಲ್ಲ ಮೇಡಮ್, ಫಸ್ಟ್ ಯಾಕಂತಂದ್ರೆ ನೀವು ಕೂಡ ಚೆನ್ನಾಗಿರ್ಬೇಕಲ್ವಾ? ನೀವು ಚೆನ್ನಾಗಿದ್ರಲ್ವ ನಾವು ಚೆನ್ನಾಗಿರೋದು. ಖಂಡಿತವಾಗಿ ಮೇಡಮ್. ಬನ್ನಿ, ನಮ್ಮ ಇಂಟ್ರೊಡಕ್ಷನ್ ಜೊತೆಗೆ ನಮ್ಮ ಸಾರೀಸ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸೋಣ ಮೇಡಮ್. ಅಂದರೆ ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ಬಂದು ಕಂಚಿಕು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಬರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡುದ್ದಕ್ಕೂ ಕರಿ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತೋ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ಆರ್ಡರ್ ನಮ್ಮ ಬೋರ್ಡ್ ಹಾಕಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರ್ ಕೂಡ ಕೊಡ್ತಾ ಇರ್ತೀವಿ. ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ.
ಸರ್.
ಮೇಡಮ್ ನೋಡಿ, ಈ ಸಲ ಟೂ ತೌಸಂಡ್ ರುಪೀಸ್ಗೆ ಒಂದು ಬ್ಯೂಟಿಫುಲ್ ವೆರೈಟಿ ಕೊಡ್ತಾ ಇದೀವಿ.
ಓಕೆ
ಕಂಪ್ಲೀಟ್ ಲೇಟೆಸ್ಟ್ ಚೆಕ್ಸ್ ಬರುತ್ತೆ, ಗ್ರ್ಯಾಂಡ್ ಆಗಿದೆ ಮೇಡಮ್ ಸಾರಿದು.
ತುಂಬಾನೇ ಯೂನಿಕ್ ಆಗಿದೆ ಸಾರಿ. ಬೆಲೆನೂ ಕೂಡ ತುಂಬಾ ರೀಸನಬಲ್, ಟೂ ತೌಸಂಡ್ ವರ್ತ್ ಇದೆ ಮೇಡಮ್.
ಎರಡು ಸಾವಿರ ರೂಪಾಯಿಗೆ ವರ್ತು ಸರ್ ಇದು.
ಕ್ಲಾತು ಸಖತ್ತಾಗಿದೆ, ಡಿಸೈನು ಕೂಡ ತುಂಬಾ ಚೆನ್ನಾಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ನೀವು ಹಾಗೆ.
ಸಮ್ಟೈಮ್ಸ್ ಒಂದೊಂದು ಸೀರೆ ಎಲ್ಲ ನಿಮ್ಮ ಸ್ಟೋರಲ್ಲಿ ನೋಡ್ಬೇಕಾದ್ರೆ ನಿಜವಾಗ್ಲೂ ಇದು ಈ ಪ್ರೈಸ್ಗ ಅನ್ನೋ ಥರ ಇರುತ್ತೆ.
ಹೌದು, ವೆರೈಟಿ ಅಂತೂ ಭಾಳ ಭಾಳ ಚೆನ್ನಾಗಿ ನೋಡಿ. ಇದು ಒಂದು ವೆರೈಟಿ ಬರುತ್ತೆ ನೋಡಿ.
ಓಕೆ.
ಇನ್ನೂ ಒಂದು ಡಿಸೈನ್ ಕೊಡ್ತೀನಿ, ಇದು ಹೊಸ ಡಿಸೈನ್ ಬಾಕ್ಸ್ ಬಿಟ್ಟ.
ಹ್ಞೂ
ಇದು ಕೂಡ ನಿಮಗೆ two thousand rupees madam,
so friends ನೋಡ್ತಾ ಇದ್ರಲ್ಲ, ಎರಡು ಸಾವಿರ ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ.
ಎರಡು ಸಾವಿರ ರೂಪಾಯಿ. ಜೊತೆಗೆ ಆಫರ್ಸ್ ಕೂಡ ಹೇಳ್ಬಿಡೋಣ ಮೇಡಮ್, ಆಫರ್ಸ್ ಕೂಡ ಹೇಳ್ಬಿಡೋಣ.
ಯಾರಿಗಾದ್ರೂ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಸ್, ಹೇಳಿ ಹೇಳಿ sir.
ನಮ್ಮಲ್ಲಿ ನೀವು ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ನಮ್ಮಲ್ಲಿ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಈಗ ಎರಡು ಸಾವಿರ ರೂಪಾಯಿ ಪ್ರೈಸ್ ಹೇಳಿದ್ವಿ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಹೋದರೆ ಆಟೋಮೆಟಿಕ್ಲಿ ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಈ ಸಾರಿ ಸಿಕ್ಬಿಡುತ್ತೆ.
ಓಕೆ.
ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ thousand five hundred rupees worth ಒಂದು ಸಾರಿ ಕೂಡ ಗಿಫ್ಟ್ ಆಗಿ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ, beautiful saris.
Yes, so friends ಯಾರಿಗಾದ್ರು ಬೇಕಾ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ನೆಕ್ಸ್ಟ್ ಒಂದು two thousand three hundred rupees ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಅಂತ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಸಖತ್ತಾಗಿದೆ ಸಾರಿ, ಬನ್ನಿ ಖರೀದಿ ಮಾಡಿ. Beautiful saree two thousand three hundred ರುಪೀಸ್ಗೆ, three hundred rupees premier quality tissue ಇದು, ಎಕ್ಸಲೆಂಟ್ ಇದೆ.
Two thousand three hundred. Okay, ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ನೋಡಿ. ಸೆಲ್ಫು ಇದೆ, ಕಾಂಟ್ರಾಸ್ಟ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕಲರ್ಸ್ ಕಾಂಬಿನೇಷನ್ಸ್ ಇದೆ.
ಈ ಟಿಶ್ಯೂ ಥರನೇ ಫೀಲ್ ಆಗಲ್ಲ ನಿಮ್ಗೆ, ಅಷ್ಟು ಚೆನ್ನಾಗಿದೆ ಸಾರಿ ಇದು. ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರು ಕೂಡ ಸಖತ್ತಾಗಿದೆ ಮೇಡಮ್. ನೋಡಿ ಎಲ್ಲ ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್ಗಳು ನೋಡಿ.
ಸೊ ಫ್ರೆಂಡ್ಸ್ ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಯುನೀಕ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ನೋಡಿ ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್ ನೋಡಿ, complete latest, new shades, new designs. ಆ ಡಿಸೈನು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ಹೊಸ ಎಲ್ಲ ಹೊಸ ಹೊಸ ಡಿಸೈನ್ಸ್ಗಳೇ.
ಅಫೋರ್ಡಬಲ್ ರೇಂಜ್ ಎಲ್ಲ.
ಬನ್ನಿ ಖರೀದಿ ಮಾಡಿ. Beautiful sarees two thousand three hundred rupees.
Okay sir.
Madam ಯಾವ ಕಲರ್ ಹಾಕ್ಲಿ? ಈ ಕಲರೇ ಚೆನ್ನಾಗಿದೆ ನಮಗೇನು ಹೊಸ ಥರ ಐತೆ ಬಟ್ಟೆ, ಸಖತ್ತು ಸಾಫ್ಟ್ ಮೇಡಮ್.
ಓಕೆ ಸರ್.
ಅಂದರೆ ಬೆಲೆನೂ ಕೂಡ ತುಂಬ ಸಾಫ್ಟು, ಎರಡು ಸಾವಿರದ ಎಂಟುನೂರು ರೂಪಾಯಿ.
ಹಾಂ, ಎಷ್ಟು ಸರ್? ಓಕೆ,
ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ, ಎರಡು ಸಾವಿರದ ಎಂಟುನೂರು ರೂಪಾಯಿ ಮೇಡಮ್.
ಎಷ್ಟು ಸರ್?
ಪ್ರೀಮಿಯರ್ ಕ್ವಾಲಿಟಿ ಬುಟ್ಟ, ಸಖತ್ತಾಗಿದೆ ಸಾರಿ.
ಓಕೆ.
ಎರಡು ಸಾವಿರದ ಎಂಟುನೂರು ರೂಪಾಯಿ ಬೆಲೆ.
ಹಾಂ ಹಾಂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಕ್ಕತ್ತ, ಕೈಲಿ ಹಿಡ್ಕೊಳಕ್ಕೆ ಆಯ್ತಲ್ಲ, ಹಂಗಂಗೆ ಜಾರ್ಕೊಂಡು ಹೋಯ್ತವೆ, ಅಷ್ಟು ಸಾಫ್ಟ್ ಇದೆ ಸಾರಿ.
ಹಾಂ ಜಾರ್ತಾ ಅದ ಸರ್. ಗ್ರೀನ್ ಕೂಡ ಸೂಪರ್ ಆಗಿದೆ ಸರ್ ಅಲ್ವಾ ಸರ್?
ಎಲ್ಲ ವೆರೈಟಿ ಸಖತ್ತಾಗಿದೆ ಮೇಡಮ್. ಇದು ಟೋಟಲ್ ಡಿಸೈನೇ ಲೇಟೆಸ್ಟ್.
ಹ್ಞೂ ಸೊ
ನಾನು ಅದೇ ಅನ್ಕೊಂಡೆ, ಮೂರು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಿದ್ವಲ್ಲ, ಸೇಮ್ ಅದೇ ಥರನೇ ಬರುತ್ತೆ ಇದು ನೋಡಿ.
ಹಾಂ ಓಕೆ.
ಸೂಪರ್ ಸಾರಿ, ಎರಡು ಸಾವಿರದ ಎಂಟುನೂರು ರೂಪಾಯಿ ಬೆಲೆ ನೋಡಿ.
ಹ್ಞೂ
ಕ್ಲಾಸ್ ಆಗಿದೆ ಮೇಡಮ್, ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ನೋಡಿ. ಏನೋ ನಿಮ್ಗನ್ಸಿದ ಒಂದು ಎರಡು ಮೂರು ಬಾಣಗಳು ಬಿಡಿ ಅದ್ರ ಮೇಲೆ ಹಂಗೆ.
ಆ್ಯಕ್ಚುಲಾಗಿ ನಾನು ಈ ಸೀರೆಗಳಲ್ಲಿ ಲೈಕ್ ನೀವು ಹೇಳಿದ್ರಲ್ಲ ಅದನ್ನು ನೋಡ್ತಾ ಇದ್ದೆ ಸರ್. ಲೈಕ್ ಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಬರುವಂಥ ಸೀರೆಗಳು ಇಷ್ಟು ಕಡಿಮೆ ಪ್ರೈಸಲ್ಲಿ ಮತ್ತೆ ತೊಗೊಂಬಂದಿರೋದು ಒಂದು ಬೆಸ್ಟ್ ವಿಷಯ.
ಎಸ್ ಹೌದು,
ಸೊ ಫ್ರೆಂಡ್ಸ್ ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ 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 ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇದೆ. ಇದಲ್ಲದೆ ಇನ್ನೂ ವೆರೈಟೀಸ್ ಇದೆ, ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ. ಇದು ಜಸ್ಟ್ ಸ್ಯಾಂಪಲ್ಸ್. ಪ್ರತಿದಿನ ವೀಡಿಯೋ ಅಪ್ಲೋಡ್ ಮಾಡೋದ್ರಿಂದ ನಿಮಗೆ ಜಸ್ಟ್ ಸ್ಯಾಂಪಲ್ ಸ್ಯಾರೀಸ್ಗಳನ್ನ ಮಾತ್ರ ವೀಡಿಯೋದಲ್ಲಿ ವಿಸಿಬಲ್ ಮಾಡ್ತಾರೆ.
Yes madam. Madam ನಾ ಇನ್ನೊಂದು ಐಟಮ್ ಹಾಕೋಣಪ್ಪ.
ಸೊ ಫ್ರೆಂಡ್ಸ್ ಹಾಂ ಹೇಳಿ ಸರ್.
ಹಾಂ, ಕೊಡು ಮತ್ತೆ ಅದನ್ನು ಕೊಟ್ಬಿಡೋಣ ಮೇಡಮ್. ಇನ್ನೊಂದು down ಆಗ್ಬಿಡ್ತು ನಾವು ಮೇಡಮ್.
ಸೊ ಫ್ರೆಂಡ್ಸ್, ಬೇಕಾದರೆ ಈ ಸ್ಯಾರೀಸ್ಗಳನ್ನ ಕೂಡ ಬಂದು. ಹಾಂ sir,
ಸ್ಟಾರ್ಟ್ ಮಾಡಿಬಿಡೋಣ madam.
yes sir, yes sir, yes sir.
Madam ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೆ ಒಂದು ಮಸ್ತಾಗಿರ್ತಕ್ಕಂಥ ಸಾರಿ, ಫೈನಲ್ ಕಲೆಕ್ಷನ್ ಇದು. ಮೂರು ಸಾವಿರ ರೂಪಾಯಿ ಮೇಡಮ್.
ಹ್ಞೂ ಹ್ಞೂ three thousand
ಹೆಂಗಿದೆ ನೋಡಿ madam, three thousand rupees super saree madam. ಬನ್ನಿ ಖರೀದಿ ಮಾಡಿ ಮೇಡಮ್. ಆಮೇಲೆ ಇನ್ನೂ ಒಂದು ಮೇಡಮ್ ಅಂದ್ರೆ, ನಾವು ಇಲ್ಲಿ ಏನು ಹೇಳ್ತೀವೋ ಅದನ್ನೇ ಕೊಡ್ತೀವಿ.
ಹೇಳಿ ಸರ್, ಹೇಳಿ ಸರ್.
ಯಾವುದೇ ಕಾರಣಕ್ಕೂ ರೇಟ್ ಚೇಂಜಸ್ ಮಾಡಲ್ಲ. ಬೇಕಾದ್ರೆ ಬಂದು ಚೆಕ್ ಮಾಡ್ಕೊಂಡು ಹೋಗಿ.
ಹಾಂ, ಎಸ್.
ಯಾವುದೇ ಕಾರಣಕ್ಕೂ ಯೂಟ್ಯೂಬಲ್ಲಿ ಏನು ಮೆನ್ಷನ್ ಮಾಡ್ತೀವಿ ಅದೇ ಪ್ರೈಸ್ ಹಾಕಿರ್ತೀವಿ. ವೀಕ್ಷ ನಮ್ಮ ವೀಕ್ಷಕರ ಗಮನಕ್ಕೆ ಬರಲಿ ಇದು.
ಹ್ಞೂ
ದಯವಿಟ್ಟು ಬಂದು ಚೆಕ್ ಮಾಡಿ, ಏನ್ ಮೆನ್ಷನ್ ಮಾಡ್ತೀವಿ ಅದೇ ಪ್ರೈಸ್ ಇಲ್ಲಿ ಬಂದಾಗಲೂ ಕೂಡ ಹೇಳ್ತೀವಿ. ಯಾವುದೇ ಕಾರಣಕ್ಕೂ ಪ್ರೈಸ್ ಚೇಂಜ್ ಮಾಡಲ್ಲ, ಯಾವುದೇ ಕಾರಣಕ್ಕೂ ಮಾಡಲ್ಲ.
ಹೈಕ್ ಮಾಡೋದಿಲ್ಲ
ಅದು ಮಾಡಿದ್ರೆ ನಮ್ಮ ರೆಪ್ಯುಟೇಷನ್ ಇರಲ್ಲ, ಮರ್ಯಾದೆನೂ ಇಲ್ದಂಗೆ ಆಗ್ಬಿಡುತ್ತೆ ಆಮೇಲೆ.
ಸರ್.
ಅದಕ್ಕೋಸ್ಕರ
ಹಂಗೇನಾದರೂ ಮಾಡಿದ್ರೆ ಕಾಮೆಂಟಲ್ಲಿ ಹೇಳ್ಬಿಡ್ತಾರೆ, ಮತ್ತೆ ಇಷ್ಟೊಂದೆಲ್ಲ ಅದು ವಿಡಿಯೋನೇ ಮಾಡೋಕ್ಕಾಗೋದಿಲ್ಲ, ನೀವು ಹೋಗಿರುತ್ತೆ.
ಹೌದು, ಖಂಡಿತವಾಗಿ ಖಂಡಿತವಾಗಿ ನಾನು ಯಾವುದೇ ಕಾರಣಕ್ಕೂ ಆ ಥರ ಕೊಡಲ್ಲ ಮೇಡಮ್.
ಹೌದು. ಸೊ ಸತತವಾಗಿ ನೀವು ಒಂದು ನಾಲ್ಕೈದು ವರ್ಷದಿಂದ ವಿಡಿಯೋಸ್ ಮಾಡ್ತಾ ಇದ್ರೆ ಗೊತ್ತಿರುತ್ತೆ.
ಡಿಸ್ಕೌಂಟ್ಸ್ ಕೂಡ ನಾನು ಐದು ಆರು ವರ್ಷದಿಂದ ಡಿಸ್ಕೌಂಟ್ಸ್ ಕೊಡ್ತೇನೆ. ಜೊತೆಗೆ ಇನ್ನೊಂದೇನಂತಾರೆ ಮೇಡಮ್ ಅಂದ್ರೆ, ಇಲ್ಲಿ ಸಾಕಷ್ಟು ಜನ ಆ ಥರ ಆಗ್ತಾ ಇದೆ ಅಂತ ಹೇಳ್ತಿದ್ರೆ ನಾನು ಆ ಥರ ಮಾಡಲ್ಲ.
ಹ್ಞೂ
ನೀವು ಬಂದ್ಬೇಕಾದ್ರೆ ಆರಾಮಾಗಿ ಚೆಕ್ ಮಾಡಿ, ಯಾವುದೇ ಕಾರಣಕ್ಕೂ ಏನು ಹೇಳ್ತೀನಿ ಅದೇ ಪ್ರೈಸೇ ಇಲ್ಲಿ ಕೊಡ್ತೀನಿ.
ಎಸ್, ವಿಡಿಯೋದಲ್ಲಿ ಹೇಳಿ ಸರ್.
ಆಮೇಲೆ ಜೊತೆಗೆ ಇನ್ನೊಂದೇನಂದ್ರೆ ಮೇಡಮ್ ಅಂದ್ರೆ, ಸಾಕಷ್ಟು ಜನ ಹೇಳ್ತಾರೆ ಸರ್ ನಾವು ಓ ನಾ ವೆರೈಟೀಸ್ ಹಾಕ್ತಾರೆ ಸೋಲ್ಡ್ ಅಂದ್ಬಿಡ್ತಾರೆ ಅಂತ. ನಾನು ಆ ಥರ ಸೋಲ್ಡ್ ಅಂತ ಹೇಳಲ್ಲ. ಸ್ಟಾಕು ನಾನು ಏನು ತೋರಿಸ್ತೀನಿ ಅದೆಲ್ಲದರಲ್ಲೂ ಕಲಸ್ಕೊಡ್ತೀನಿ
ಎಸ್, ಅಂಡ್ ಇನ್ನೂ ಒಂದು ಮೇನ್ ವಿಷಯ ಏನಪ್ಪಾ ಅಂದರೆ, ಇವ್ರ ಹತ್ರ ಯಾವ ಸ್ಟಾಕ್ಸ್ ಇದೆಯೋ ಅದನ್ನ ಮಾತ್ರನೇ ವಿಡಿಯೋ ಮಾಡಿಸೋದು.
ನೋಡಿ. ಹೌದು ಹೌದು,
ಈ ಎರಡು ಪೀಸ್ ಇದೆ, ಮೂರು ಪೀಸ್ ಇದೆ, ವಿಡಿಯೋಗೆ ಹಾಕೋಣ ಅದು ಮಾಡೋಕ್ಕೆ ಹೋಗೋದಿಲ್ಲ.
ಮಾಡೋದೇ ಇಲ್ಲ ಮೇಡಮ್ ಆ ಥರ.
ನಾನು ಪರ್ಸ್ನಲ್ ಆಗಿ ಅದನ್ನ ನೋಡಿದ್ದೀನಿ.
ಹೌದು,
ಸೆಟ್ ವೈಸ್ ಇರಬೇಕು, ಸ್ಟಾಕ್ಸ್ ಇರಬೇಕು, ಕಸ್ಟಮರ್ ಬಂದರೆ ತಗೋಬೇಕು ಅಂತ ಕಲೆಕ್ಷನ್ಸ್ ಇವ್ರು ವಿಡಿಯೋಗೆ ಹಾಕ್ತಾರೆ. ಸೊ ಅದೊಂದು ಬೆಸ್ಟ್ ವಿಷಯ. ನಾನು ನಿಮ್ಮ ಹತ್ರ ಇದನ್ನು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟಬಲ್ ಶಾಪು, ನೀವು ಬನ್ನಿ ವಿಸಿಟ್ ಮಾಡಿ.
ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿನ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾವು ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಸ್ಯಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀವಿ.
Thank you so much sir.